Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ಇವತ್ತು ನಾವು ನಮ್ಮ ಊರಿಗೆ ಹೋಗ್ತಾ ಇದ್ವಿ. ಯಾಕೆಂದರೆ ಪಿತೃ ಪಕ್ಷ ಹಬ್ಬ ಬಂತಲ್ಲ, ಸೊ ಮನೆ ಕ್ಲೀನ್ ಮಾಡೋದಿತ್ತು, ಅದಕ್ಕೆ ಬೆಳ ಬೆಳಗ್ಗೆನೇ ಹೊರಟಿದ್ವಿ. ಸೊ ನೋಡಿ ಬಂದ್ವಿ, ಎಷ್ಟು ಗಲೀಜಾಗಿದೆ ಅಂತಂದರೆ ಮನೆ ಯಾರೂ ಇರಲ್ಲ. ಸೊ ನಾವು ಲಾಕ್ ಮಾಡ್ಕೊಂಡು ಹೋಗಿರ್ತೀವಿ. ಎಷ್ಟು ಫುಲ್ ಮನೆ ತುಂಬ ತುಂಬ ಆಗಿದೆ, ಎಲ್ಲ ಫುಲ್ ಕಸ ತುಂಬಿದೆ ಮನೆಯಲ್ಲಿ. ನಾವು ಶ್ರಾವಣದಲ್ಲಿ ಕ್ಲೀನ್ ಮಾಡಿ ಶ್ರಾವಣ ಮಾಡಿ ಹೋಗಿದ್ದಷ್ಟೇ. ಸೊ ಇವಾಗ ಬಂದಿದ್ದೀವಿ ಕ್ಲೀನ್ ಮಾಡೋದಕ್ಕೆ ಅಂತ. ನಾವು ಮಾರ್ನಿಂಗ್ ಒಂದು ನೈನ್ ನೈನ್ ತರ್ಟಿಗೆಲ್ಲ ಬಂದಿದ್ವಿ. ಟಿಫನ್ ಮಾಡಿಕೊಂಡು ಅಲ್ಲೇ Madduru ಲ್ಲಿ ಟಿಫನ್ ಮಾಡಿಕೊಂಡು ಬಂದುಬಿಟ್ಟಿದ್ವಿ. ಯಾಕೆಂದರೆ ನಾವು ಮತ್ತೆ ರಿಟರ್ನು Bengaluru ಗೆ ಹೋಗ್ಬೇಕಾಗಿತ್ತು, ನಾಳೆ ಕೆಲಸಕ್ಕೆ ಹೋಗ್ಬೇಕಲ್ಲ ಅಂತೇಳಿ. ಸೊ ಸಂಜೆ ಬೇಗ ಹೋಗ್ಬೇಕಲ್ಲ ಅಂತ ಬೆಳಗ್ಗೆನೂ ಬೇಗನೆ ಬಂದಿದ್ವಿ. ಸೊ ನಾವು ಮನೆಯೆಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಒಂದು ಫೈವ್ ತರ್ಟಿ ಸಿಕ್ಸ್ ಆಗೇ ಹೋಗಿತ್ತು. ಫೈನಲಾಗಿ ಈ ಥರ ಮನೆ ಮುಂದೆ ಎಲ್ಲ ಸ್ವಲ್ಪ ಸಗಣಿ ನೀರು ಹಾಕಿ ಹೊಸ್ಲು ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿದ್ವಿ. ಇವಾಗ ಅರೌಂಡ್ ಒಂದು ಫೈವ್ ತರ್ಟಿ ಆಗಿದೆ. ಅಷ್ಟು ಬಂದ ತಕ್ಷಣ ಬಾಗಿಲು ತೆಗೆದ ತಕ್ಷಣ ಎಷ್ಟು ಧೂಳಿತ್ತು ನೋಡಿ, ಇವಾಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ನಮಗೂ ಒಂದೊಂದು ಸಲ ಅನಿಸುತ್ತೆ, ನಮ್ಮ ಅಜ್ಜಿ ನಮ್ಮ ತಾತ ಅತ್ತೆ ಮಾವ ಅಂತ ಯಾರಾದರೂ ಇದ್ದರೆ ಅವ್ರ ಮನೆ ನೋಡ್ಕೊತಾ ಇದ್ರಲ್ವ, ನಾವು ಆರಾಮಾಗಿ ಬಂದು ಆ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಅಟ್ಲೀಸ್ಟ್ ಟೈಮ್ ಪಾಸ್ ಮಾಡೋದು ಅಂತಲ್ಲ, ಅಟ್ಲೀಸ್ಟ್ ಬಂದು ಇದ್ದು ಹೋಗ್ಬೋದಾಗಿತ್ತು. ಇವಾಗ ನಾವು ಊರಿಗೆ ಬರಬೇಕು ಅಂದ್ರೇ ಮನೆ ಕ್ಲೀನ್ ಮಾಡೋದಕ್ಕೇ ಒಂದಿನ ಆಗುತ್ತೆ. ಇನ್ನು ಒಂದೆರಡು ದಿನ ಅಷ್ಟೇ ರಜೆ ಇರುತ್ತೆ, ಅದರಲ್ಲಿ ಒಂದಿನ ಅಷ್ಟೇ ನಾವಿಲ್ಲಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗುತ್ತೆ. ಸೊ ಅದರಿಂದ ನಾವು ಜಾಸ್ತಿ ಬರೋಕ್ಕೆ ಹೋಗಲ್ಲ, ಹಬ್ಬ ಇದ್ರೆ ಅಷ್ಟೇ ಬರ್ತೀವಿ. ಸೊ ಇಷ್ಟು ಪಾತ್ರೆಗಳನ್ನೆಲ್ಲ ತೊಳೆಯೋಷ್ಟರಲ್ಲಂತ ಸಾಕು ಸಾಕಾಗೋಯ್ತು ನನಗೆ. ನಮ್ಮ ಮನೆಯಲ್ಲಿ ಬರೀ ತಟ್ಟೆ ಲೋಟನೇ ಜಾಸ್ತಿ ಇದೆ. ಮೋಸ್ಟ್ಲಿ ಎಲ್ಲೋ ನಮ್ಮ ಹಸ್ಬೆಂಡು ಅವಾಗ ಚಿಕ್ಕ ವಯಸ್ಸಲ್ಲೆಲ್ಲ ಇವಾಗಿನ ಥರ ಶೀಲ್ಡೆಲ್ಲ ಕೊಡ್ತಿರಲಿಲ್ಲ ಅಲ್ವಾ, ಅವಾಗ ಏನೇ ಗೇಮ್ಸ್ ಆದ್ರೂ ಏನೇ ಇದು ಮಾಡಿದ್ರೂ ಯಾವಾಗಲೂ ತಟ್ಟೆ ಲೋಟ ಅಂತಲೇ ಪ್ರೈಸ್ ಕೊಡ್ತಿದ್ರು. ಸೊ ಆ ಥರ ಪ್ರೈಸ್ನ ಜಾಸ್ತಿ ತೊಗೊಬಂದಿದ್ದಾರೆ ಅಂತ ಅನಿಸುತ್ತೆ. ಅದಕ್ಕೆ ಎಲ್ಲಿ ನೋಡಿದ್ರೂ ನೋಡಿ ಎಷ್ಟು ಲೋಟಗಳಿದೆ ಅಂತ. ಫುಲ್ಲು ಮನೆ ತುಂಬ ಬರೀ ತಟ್ಟೆ ಲೋಟ ಅಷ್ಟೇ ತುಂಬಿದೆ. ಆ್ಯಕ್ಚುಲಿ ಮನೆ ಕ್ಲೀನ್ ಮಾಡೋದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಕೆಲಸ ಇತ್ತು. ಬೇಗ ಬೇಗನೂ ಕೆಲಸ ನಾವು ಮುಗಿಸ್ಬೇಕಾಗಿತ್ತು. ಸೊ ಅದರಿಂದ ಎಲ್ಲ ಕ್ಲೀನ್ ಆದಮೇಲೆ ನಾನು ವೀಡಿಯೋ ಮಾಡಿಕೊಂಡೆ. ಇನ್ನೊಂದು ನಮಗಂತೂ ಇಲ್ಲಿ ತುಂಬ ಅಂದರೆ ತುಂಬ ನೀರಿಗಂತೂ ಸಿಕ್ಕಾಪಟ್ಟೆ ತೊಂದರೆ. ಇಲ್ಲಿ ಬಾವಿ ಇಲ್ಲ ಅಂದರೆ ತುಂಬೆನಲ್ಲಿಗೇ ಹೋಗಬೇಕು. ನಾರ್ಮಲ್ ನಲ್ಲಿನಲ್ಲಿ ನೀರು ಬಿಡ್ತಾರೆ ಅಂತ ವೆಯ್ಟ್ ಮಾಡ್ಕೊಂಡು ನಿಂತ್ಕೊಂಡ್ರಂತ ಯಾವುದೇ ಕಾರಣಕ್ಕೂ ನೀರು ಬಿಡಲ್ಲ ಇಲ್ಲಿ. ಸೊ ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದು ವಾಡೆ ಅಂತ ಹೇಳ್ತಾರೆ. ಸೊ ತುಂಬ ಜನ ನೋಡಿರ್ತಾರೆ, ಇದು ಆಗಿನ ಕಾಲದಲ್ಲಿ ಇತ್ತು, ಇವಾಗ ತುಂಬ ಮನೆಗಳಲ್ಲಿ ಇಲ್ಲ. ಸೊ ಇದರಲ್ಲಿ ಏನು ಇಟ್ಟಿದ್ದಾರೆ ನೋಡೋಣ ಅಂತ ಅಂದ್ಬಿಟ್ಟು ನೋಡಿದೆ ನಾನು. ಜಸ್ಟ್ ಒಂದು ಎರಡು ಮೂರು ಕೆ ಜಿ ಅಷ್ಟು ಅಷ್ಟೇ ರಾಗಿದೆ. ನಾನೆಲ್ಲ ಫುಲ್ ತುಂಬ ಏನೋ ತುಂಬಿಸಿಟ್ಟಿರ್ತಾರೆ ಅಂತ ಅಂದ್ಕೊಂಡು ಓಪನ್ ಮಾಡಿದೆ ನಾನು. ಬಟ್ ಖಾಲಿ ಬಿಡಬಾರ್ದು ಅಂತ ಇಟ್ಟಿದ್ದಾರೆ ಅಷ್ಟೇ ಅವರು. ಆ್ಯಕ್ಚುಲಿ ಇವಾಗಿದ್ದು ತುಂಬ ಜನಗಳ ಮನೇಲಿ ಇರಲ್ಲ, ಯಾಕೆ ಅಂತಂದರೆ ಇವಾಗೆಲ್ಲ ರೂಮಲ್ಲಿ ಇಲ್ಲ ಅಂತಂದರೆ ಬೇರೆ ಥರ ಎಲ್ಲಾದರೂ ಇಟ್ಟಿರ್ತಾರೆ. ಆವಾಗಂದರೆ ಜಾಸ್ತಿ ಇಲಿಗಳು ಅವೆಲ್ಲ ಬರ್ತಾಯಿದ್ದವು ಅಂತೇಳಿ ಈ ಥರ ವಾಡೆನಲ್ಲಿ ಮುಚ್ಚಿಡ್ತಾಯಿದ್ರು. ಬಟ್ ನಮ್ಮ ಮನೆಯಲ್ಲಿ ಇನ್ನೂ ಅದನ್ನು ಇಟ್ಕೊಂಡಿದ್ದಾರೆ ಅನ್ನೋದೊಂದು ಖುಷಿ ನನಗೆ. ಸೊ ಇಲ್ಲಿ ನಮ್ಮ ಮನೆಯಲ್ಲಿ, ನನ್ನ ಹಸ್ಬೆಂಡ್ ಮನೆಯಲ್ಲಿ ತುಂಬ ಆ್ಯಂಟಿಕ್ ಪೀಸ್ಗಳಂತೂ ಸಿಕ್ಕಾಪಟ್ಟೆ ಇದೆ. ಸೊ ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂಥ ತಾಮ್ರದ ವಸ್ತುಗಳು, ಮತ್ತು ಒಳೆ ಅಂತ ಹೇಳ್ತಾರಲ್ಲ ಹಾಲು ಕುಡಿಯೋವಂಥದ್ದು, ಅದೆಲ್ಲ ತುಂಬ ಇದೆ. ಬಟ್ ನನಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ. ಹಬ್ಬಕ್ಕೆ ಹೋದಾಗ ಸೊ ಖಂಡಿತ ಮಾಡೇ ಮಾಡ್ತೀನಿ. ಸೊ ಆ್ಯಕ್ಚುಲಿ ನನಗೆ ಅವ್ರ ಊರಿಗೆ ಹೋಗೋದಕ್ಕಂತ ಸಿಕ್ಕಾಪಟ್ಟೆ ಇಷ್ಟ. ಯಾಕೆ ಅಂತಂದರೆ ನಾವು ಅಲ್ಲೇ ಬೆಳೆದಿರೋದ್ರಿಂದ. ಸೊ ಅವ್ರ ಊರು ಅವ್ರ ಮನೆ ಅಂತಂದರೆ ನಂಗೆ ತುಂಬ ಖುಷಿ ಆಗುತ್ತೆ ಅಲ್ಲಿ ಹೋಗೋದಕ್ಕೆ. ಬಟ್ ಏನಪ್ಪ ಅಂದರೆ ನಮ್ಗೆ ಅಲ್ಲಿ ಹೋದರೆ ನೀರು ವ್ಯವಸ್ಥೆ ಇರಲ್ಲ. ಜಾಸ್ತಿ ಏನಕ್ಕೆ ಹೋಗಲ್ಲ ಅಂದರೆ ನೀರು ಸಿಗಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವು ಜಾಸ್ತಿ ಹೋಗಲ್ಲ. ಯಾವಾಗಾದ್ರೂ ಈ ಥರ ಹಬ್ಬ ಅಂದಾಗ ವರ್ಷಕ್ಕೊಂದು ಎರಡು ಮೂರು ಸಲ ಅಷ್ಟೇ ಹೋಗೋದು ನಾವು, ಜಾಸ್ತಿ ಹೋಗಲ್ಲ ಅಲ್ಲಿಗೆ. ನಾವು ಯಾವಾಗ ಹೋಗೋದಿದ್ರೂ ಅಮ್ಮ ಮನೆಗೇ ನಾವು ಹೋಗೋದು. ಇದರಲ್ಲಿ ಒಂದು ಚಿಕ್ಕ ಮಡಿಕೆ, ಒಂದು ದೊಡ್ಡ ಮಡಿಕೆ ಇಟ್ಟಿದ್ದಾರೆ, ಒಂದು ವಾಡೆ ಇಟ್ಟಿದ್ದಾರೆ. ನಮ್ಮ ಅಮ್ಮ ಮನೇಲಂತೂ ಇಲ್ಲ. ಸೊ ಇವ್ರದ್ದು ಹಳೇ ಮನೆ ಆಗಿರೋದ್ರಿಂದ ಇನ್ನೂ ಇದೆ. ಏನಾದರೂ ಮೋಸ್ಟ್ಲಿ ನಾವು ಏನಾದರೂ ಹೊಸ ಮನೆ ಏನಾದರೂ ಕಟ್ಟಿದಿದ್ರೆ ಇದು ಯಾವುದೂ ಇರ್ತಿರಲಿಲ್ಲ ಅಂತ ಅನ್ಕೋತೀನಿ. ಅಲ್ಲಿ ಕೆಳಗಡೆ ಸಿಮೆಂಟ್ ಹಾಕಿ ಅದನ್ನು ಕೂರಿಸಿದ್ದಾರೆ. ಸೊ ಅದಾದಮೇಲೆ ಇದನ್ನು ನಾನು ತೋರಿಸ್ಲೇಬೇಕು ಅಂದ್ಬಿಟ್ಟು ವಿಡಿಯೋ ಮಾಡಿದ್ದಿದ್ದು. ಈಗೂ ಕೆಲವೊಂದು ಮನೆಗಳಲ್ಲಿ ಹೊಸ ಮನೆನೇ ಆಗಲಿ ಹಳೆ ಮನೆಯೇ ಆಗಲಿ ಈ ಥರ ಒಲೆಗಳನ್ನ ಮಾಡಿಸಿಟ್ಕೊಂಡಿರ್ತಾರೆ. ಅಡುಗೆ ಮಾಡಿಲ್ಲ ಅಂತಂದ್ರೂ ಮಾಡಿಸಿಟ್ಕೊಂಡಿರ್ತಾರೆ. ಸೊ ಇಲ್ಲಿ ಅವಾಗ ಮಾಡ್ತಾಯಿದ್ವಿ ನಾವು ಅಡುಗೆನ, ಇವಾಗೇನು ಇಲ್ಲಿ ಮಾಡಲ್ಲ, ಗ್ಯಾಸ್ ಮೇಲೇ ಮಾಡ್ಕೊತೀವಿ. ಸೊ ಆದ್ರೂ ಇದನ್ನು ಮನೆ ಕ್ಲೀನ್ ಮಾಡಬೇಕಾದ್ರೆ ಯಾವಾಗಲೂ ಇಲ್ಲ ವಾರ ಮಾಡಬೇಕಾದ್ರೆ ಸೊ ಒಲೆನ ಏನು ಸಗಣಿನಲ್ಲಿ ನೀಟಾಗಿ ತಾರಿಸಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತೀವಿ ನಾವು. ಸೊ ಇದನ್ನು ಗೂಡು ಒಲೆ ಅಂತ ಕರೀತಾರೆ. ನೋಡಿ, ಅಲ್ಲಿ ಫುಲ್ಲು ಮೇಲ್ಗಡೆ ಗೂಡು ಥರ ಮಾಡಿದ್ದಾರೆ. ಇಲ್ಲಿ ನಾವು ಬೆಂಕಿ ಹಾಕಿ ಅಡುಗೆ ಮಾಡ್ತಾಯಿದ್ರೆ ಹೊಗೆ ಫುಲ್ಲು ಮನೆ ತುಂಬ ಹರಡಲ್ಲ ಅದು. ಅಲ್ಲಿ ಮೇಲ್ಗಡೆ ಗೂಡು ಕಾಣಿಸ್ತಿದೆಯಲ್ಲ, ಸೊ ಡೈರೆಕ್ಟ್ ಅದರಲ್ಲಿ ಹೋಗುತ್ತೆ ಅದು ಹೊಗೆ ಎಲ್ಲ. ಸೊ ಫೈನಲಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಮುಗಿಸಿ ಆವಾಗ ಸಿಕ್ಸ್ ತರ್ಟಿ ಆಗಿದೆ. ಹೊರಟಿದ್ವಿ ನಾವು. ನೋಡಿ, ಆರೂವರೆ ಆಗಿದ್ರು ಸೂರ್ಯ ಎಷ್ಟು ಚೆನ್ನಾಗಿ ಇನ್ನೂ ಎಷ್ಟು ಚೆನ್ನಾಗಿ ಬಿಸಿಲು ಬರ್ತಾಯಿದೆ ಅಂತ. ಇಲ್ಲಿ ನನ್ನ ಹಸ್ಬೆಂಡ್ ಊರ ಕಡೆ ಜಾಸ್ತಿ ಕಡಲೆಕಾಯಿ ಬೆಳೀತಾರೆ. ಅಲ್ಲಿ ನೋಡಿ, ಕಡಲೆಕಾಯಿ ಗಿಡ ಆಲ್ರೆಡಿ ಹಾಕಿದ್ದಾರೆ, ಅಲ್ಲೇ ಹೂ ಬಿಡ್ತಾ ಇದೆ ಅದು. ಸೊ ಇಲ್ಲಿ ಜಾಸ್ತಿ ಕಡಲೆಕಾಯಿ ಬೆಳೆಯೋದ್ರಿಂದ ಮಳೆನೇ ವೆಯ್ಟ್ ಮಾಡಿ ಬೆಳೀತಾ ಇರ್ತಾರೆ. ಯಾರೂ ಬೋರು ಆ ಥರ ಏನು ಜಾಸ್ತಿ ಯಾರು ಹಾಕ್ಸ್ಕೊಂಡಿಲ್ಲ ಇಲ್ಲಿ. ನನಗಂತೂ ಊರಲ್ಲಿ ಸನ್ಸೆಟ್ಟು ಸನ್ರೈಸ್ ನೋಡೋಕ್ಕಂತೂ ಸಿಕ್ಕಾಪಟ್ಟೆ ಇಷ್ಟ. ಸೊ ನೋಡಿ, ಅದು ಹೆಂಗೆ ಮೋಡ ಬಂದಾಗ ಯಾವ ಥರ ಕತ್ತಲು ಬರ್ತಾಯಿದೆ, ಮೋಡ ಇಲ್ಲ ಅಂತಂದಾಗ ಯಾವ ಥರ ಬೆಳಕು ಬರ್ತಾಯಿದೆ, ಆ ಸೂರ್ಯನ ಕಿರಣಗಳು ಎಷ್ಟು ಚೆನ್ನಾಗಿ ಭೂಮಿ ಮೇಲೆ ಬೀಳ್ತಾ ಇದೆ ನೋಡಿ. ಆ್ಯಕ್ಚುಲಿ ನಮಗೆ ಇದನ್ನೆಲ್ಲ ನೋಡೋದಕ್ಕೆ Bengaluru ಲ್ಲಿ ಸಿಗೋದೇ ಇಲ್ಲ. ನಾವು ನಮ್ಮ ಕೆಲಸದಲ್ಲೇ ನಾವು ಬ್ಯುಸಿಯಾಗಿರ್ತೀವಿ, ಆಫೀಸ್ ಕೆಲಸ, ಮನೆ ಕೆಲಸ ಅಂತ. ಬಟ್ ಸೊ ಊರಿಗೆ ಬಂದಾಗೆಲ್ಲ ಈ ಥರ ಸಣ್ಣ ಸಣ್ಣ ಮೂಮೆಂಟೆಲ್ಲನೂ ಎಂಜಾಯ್ ಮಾಡ್ಬೋದು ನಾವು. ಸೊ ನಾವೆಲ್ಲೋ ಕೆಲಸ ಮಾಡಿಕೊಂಡು ಎಲ್ಲೋ ಯಾರ್ದೋ ಮನೆಯಲ್ಲಿ ಬಾಡಿಗೆಗೆ ಇದ್ಕೊಂಡಿರ್ತೀವಿ. ಬಟ್ ನಮ್ಮೂರಲ್ಲಿ ನಮ್ಮ ಮನೆಯಲ್ಲಿ ಈ ಥರ ನೇಚರ್ ಮಧ್ಯೆ ಇರ್ತೀವಲ್ಲ, ಆ ಕೊಡೋ ಖುಷಿ ಇನ್ಯಾವಾಗಲೂ ಸಿಗಲ್ಲ ನಮಗೆ. ಸೊ ನನಗಂತೂ ನಮ್ಮ ತೋಟದ್ದು ನಮ್ಮ ಹೊಲದ್ದೆಲ್ಲ ವೀಡಿಯೋ ಮಾಡಬೇಕು ಅಂತ ತುಂಬ ಅಂದ್ಕೊಂಡು ಹೋದೆ ಇಲ್ಲಿಂದ ಹೋಗಬೇಕಾದ್ರೆ. ಆ್ಯಕ್ಚುಲಿ ನಾವು ನೆಕ್ಸ್ಟ್ ಡೇ ಇರ್ತೀವಿ ಅಂತಲೇ ಅಂದ್ಕೊಂಡು ನಾನು ಬಟ್ಟೆ ಎಲ್ಲ ತೊಗೊಂಡೋಗಿದ್ದೆ. ಬಟ್ ನನ್ನ ಹಸ್ಬೆಂಡ್ ಇಲ್ಲ, ಇವತ್ತು ಸಂಜೆನೇ ಹೊರಡ್ಬೇಕು ನಾವು, ನಾಳೆ ನನಗೇನೋ ಕೆಲಸ ಇದೆ ಅಂತ ಹೇಳಿ ಅವರು ಎಲ್ಲ ಕೆಲಸನೂ ಬೇಗ ಬೇಗನೆ ಮುಗಿಸ್ಕೊಂಡ್ವಿ ನಾವು.
ಬಟ್ ಅವರೂ ತುಂಬ ಹೆಲ್ಪ್ ಮಾಡೋದು, ನೀರು ತೊಗೊಬಂದು ಕೊಡೋದು, ಮತ್ತು ನಾನು ಏನಾದರೂ ಮಾಡ್ತಿರೋದನ್ನೆಲ್ಲ ಇದು ಮಾಡಿಕೊಡೋದೆಲ್ಲ ಅವ್ರು ಹೆಲ್ಪ್ ಮಾಡೋದು. ಅವ್ರು ಹೆಲ್ಪ್ ಮಾಡಿಲ್ಲ ಅಂದರೆ ಇಷ್ಟು ಬೇಗ ಆಗ್ತಾಯಿರಲಿಲ್ಲ ಕೆಲಸ. ಸೊ ಎಲ್ಲ ಮುಗಿಸ್ಕೊಂಡು ಬಂದ್ವಿ, ಒಂದು ಏಳು ಗಂಟೆ ಹಂಗೆ ಆಗ್ತಾಯಿತ್ತು. ಸೊ ಚನ್ನಪಟ್ಟಣ ಹತ್ರ ಬರ್ತಾಯಿದ್ವಿ. ನನಗೆ ಅದು ಲೈಟಿಂಗ್ಸು ತುಂಬ ಇಷ್ಟ ನನಗೆ. ನೈಟ್ ಟೈಮ್ ಏನಾದರೂ ಈ ಥರ ಲೈಟಿಂಗ್ಸ್ ಎಲ್ಲ ಮಾಡಿದರೆ ಅದೆಲ್ಲ ಫೋಟೋಸ್ ತೊಗೊಳ್ಳೋದೆಲ್ಲ ನಂಗೆ ಸಿಕ್ಕಾಪಟ್ಟೆ ಖುಷಿ ನನಗೆ. ಸೊ ಅಲ್ಲಿ ನಿಲ್ಸೋಕ್ಕಾಗಿರಲಿಲ್ಲ. ಸೊ ಅದಕ್ಕೆ ಒಂದು ಸಣ್ಣದಾಗಿ ಒಂದು ವೀಡಿಯೋ ಮಾಡಿಕೊಂಡೆ, ಅದು ಲೈಟಿಂಗ್ಸ್ದೆಲ್ಲ ಗಣೇಶ ಕೂರಿಸಿದ್ರಲ್ಲ ಅಂತ ಹೇಳಿ. ಸೊ ನಾನು ಹೆಂಗೆ ಅಂದರೆ ಒಂದು ಚಿಕ್ಕ ಚಿಕ್ಕ ಮೂಮೆಂಟಲ್ಲೇ ತುಂಬ ಎಂಜಾಯ್ ಮಾಡ್ತೀನಿ ನಾನು. ಸೊ ಇವಾಗ ಒಂದು ನನ್ನ ಹಸ್ಬೆಂಡ್ ಒಂದು ಐಸ್ ಕ್ರೀಮ್ಗಾಗಿರ್ಬೋದು, ಒಂದು ಕಾಫಿಗಾಗಿರ್ಬೋದು, ಒಂದು ಊಟಕ್ಕಾಗಿರ್ಬೋದು ಹೊರಗಡೆ ಕರ್ಕೊಂಡೋದ್ರೆ ನನ್ಗೆ ಅದೇ ಒಂದು ದೊಡ್ಡ ವಿಷಯ ಅನ್ನೋ ಥರ ನಾನು ಸೆಲೆಬ್ರೇಟ್ ಮಾಡ್ತೀನಿ ನಾನು. ಸೊ ಅದರಿಂದ ನನ್ನ ಹಸ್ಬೆಂಡ್ಗೆ ನನ್ನನ್ನು ನೋಡ್ಕೊಳ್ಳೋದು ಅಷ್ಟು ರಿಸ್ಕಿ ಅಂತ ಅನಿಸಲ್ಲ ಅವ್ರಿಗೆ. ಯಾವಾಗ ಆ್ಯಕ್ಚುಲಿ ಯಾವಾಗಲೂ ಅವ್ರು ಅದನ್ನೇ ಹೇಳ್ತಾ ಇರ್ತಾರೆ ನನಗೆ. ಸೊ ಇವಾಗ ಟೈಮ್ ಬಂದು ಏಯ್ಟ್ ತರ್ಟಿ ಆಗಿದೆ. ಸೊ ನಿನ್ನೆ ಮೊನ್ನೆ ಎಲ್ಲ ಚಂದ್ರಗ್ರಹಣ ಮುಗಿಸ್ಕೊಂಡು ಇವಾಗ ಫ್ರೆಶ್ಶಾಗಿ ಬಂದಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದ್ದಾನೆ ಅಂತ. ಆ್ಯಕ್ಚುಲಿ ಇನ್ನೊಂದು ವಿಚಾರ ಏನು ಗೊತ್ತಾ, ನಾವು Madduru ಇಂದ ಬರ್ತಾ ಚಂದ್ರನ Bengaluru ಇಗೆ ನಮ್ಮ ಜೊತೆಲೇ ಕರ್ಕೊಂಡು ಬಂದ್ವಿ. ಸೊ ನೋಡಿ ನಾವೆಲ್ಲ ಹೆಂಗೆ ಬರ್ತಾ ಇದ್ದೀವಿ, ಸೊ ಅವನು ಅದೇ ಥರ ಬರ್ತಾ ಇದ್ದಾನೆ.